ಟರ್ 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 ಟರ್. ಸಿಸ್ಟರ್ ಬೀನಾಳ ಮೆಸೇಜ್ ಬಂದಿದೆ, ಅರ್ಜೆಂಟ್, ಎತ್ಕೊಳ್ಳಿ. ನನ್ನ ಮಗುವಿನ ಚಿಕಿತ್ಸೆಗೆ ಒಂದು ಲಕ್ಷ ರೂಪಾಯಿ ಬೇಕು ಡಾಕ್ಟರ್ ಅಂತ ಬರ್ದಿದೆ, ತಕ್ಷಣ ಕಳುಹಿಸಿ ಪ್ಲೀಸ್.
ಸರ್, ഞാൻ കല്യാണം കഴിച്ചിട്ടില്ല.
Sorry,
I am unmarried sir.
Sister Beena, ಮೊದಲು ನಾನು ಸಿಸ್ಟರ್ ಬೀನಾಳಿಗೆ ಫೋನ್ ಮಾಡಿ ಕೇಳ್ತೀನಿ, ಆಮೇಲೆ ಕಳಿಸ್ತೀನಿ. ಯಾಕೆಂದ್ರೆ ನಾನು ಮೂರ್ಖಳಲ್ಲ.
well done doctor. U P I ಹೇಳುತ್ತೆ, ಪರಿಚಿತ ವ್ಯಕ್ತಿಯಿಂದಲೂ ಇಂತಹ ಮೆಸೇಜ್ ಬಂದ್ರೆ ಅವರ ಮೆಸೇಜಿಂಗ್ ಆ್ಯಪ್ ಹ್ಯಾಕ್ ಆಗಿರ್ಬೋದು. ಹಾಗಾಗಿ ಮೊದಲು ಅವರಿಗೆ ನಾರ್ಮಲ್ ಕಾಲ್ ಮಾಡಿ ಚೆಕ್ ಮಾಡಿ, ಆಮೇಲೆ ಹೇಳಿ NAANUMOORKHAALLA. ಹ್ಮ್ ಹೋಗಿ ನೀವು ಯಾರ್ದಾದ್ರೂ ಟೆಸ್ಟ್ ತಗೊಳ್ಳಿ.